ಬಸ್ ನಿಲ್ದಾಣದ ಅವ್ಯವಸ್ಥೆಗೆ ಬೇಸತ್ತು ಬಸ್ ನಿಲ್ದಾಣದ ಮುಖ್ಯ ದ್ವಾರಗಳಿಗೆ ಮಣ್ಣಿನ ಗುಂಪಿಯನ್ನ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ ಬೆಳ್ಳಟ್ಟಿ ಗ್ರಾಮಸ್ಥರು. ಕಳೆದ ಎರಡು ಮೂರು ತಿಂಗಳುಗಳಿಂದ ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಬಸ್ ನಿಲ್ದಾಣದಲ್ಲಿನ ಶೌಚಾಲಯ ಹಾಗೂ ಮೂತ್ರಾಲಯ ಭರ್ತಿಗೊಂಡು ಹೆಚ್ಚಾದ ಗಲೀಜ್ ನೀರು ಬಸ್ ನಿಲ್ದಾಣದ ಒಳಗಿನಿಂದ ಮುಖ್ಯ ರಸ್ತೆಯಲ್ಲಿ ಹರಿದುಕೊಂಡು ಹೋಗುತ್ತಿರುವುದನ್ನು ಗಮನಿಸಿದ ಬೆಳ್ಳಟ್ಟಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಸಾರಿಗೆ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಂಪರ್ಕಿಸಿ ಸಮಸ್ಯೆಯನ್ನ ತೋರಿಸಿದ್ರು. ಈ ಗಲೀಜು ನೀರಿನಿಂದ ಗಬ್ಬು ವಾಸನೆ ಜೊತೆಗೆ ಸಾಂಕ್ರಾಮಿಕ ರೋಗಗಳು ಉತ್ಪತ್ತಿಯಾಗುತ್ತಿದ್ದು, ಇದರಿಂದ ಬೆಳ್ಳಟ್ಟಿ ಗ್ರಾಮಕ್ಕೆ ಬರುವ ನೂರಾರು ಹಳ್ಳಿಗಳ ಪ್ರಯಾಣಿಕರ ಆರೋಗ್ಯದ ದೃಷ್ಟಿಯಿಂದ ಬೆಳ್ಳಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ನಿರ್ವಾಣಿ ಶೆಟ್ಟರ್ ನೇತೃತ್ವದ ತಂಡ ಸಾಕಷ್ಟು ಬಾರಿ ಬಸ್ ನಿಲ್ದಾಣ ಸ್ವಚ್ಛತೆಗೆ ಆಗ್ರಹಿಸಿದ್ರು ಕೂಡ ಕ್ಯಾರೆ ಅನ್ನದ ಅಧಿಕಾರಿಗಳ ನಡೆಗೆ ಬೇಸತ್ತು ನಿನ್ನೆ ರಾತ್ರಿ ಇಡೀ ಗ್ರಾಮ ಪಂಚಾಯಿತಿ ತಂಡ ಹಾಗೂ ಯುವಕರ ತಂಡ ನಿರ್ಣಯ ತೆಗೆದುಕೊಂಡು ನಾಲ್ಕೈದು ಟ್ರ್ಯಾಕ್ಟರ್ಗಳ ಪ್ರಮಾಣದ ಮಣ್ಣನ್ನ ನಿಲ್ದಾಣದ ಮುಖ್ಯ ದ್ವಾರಗಳಲ್ಲಿ ಮಣ್ಣಿನ ಗುಂಪೆಗಳಿಂದ ಮುಚ್ಚಿ ಆ ಗುಂಪಿಗಳ ಮೇಲೆ ಬಾಳೆ ಗಿಡಗಳನ್ನ ಹಚ್ಚಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಜೊತೆಗೆ ಬಸ್ ನಿಲ್ದಾಣದಲ್ಲಿ ಮೂರ್ನಾಲ್ಕು ಬಸ್ಗಳು ಸೇವೆಗೆ ಹೋಗದೆ ಅಲ್ಲಿಯೇ ನಿಂತುಕೊಂಡಿದ್ದನ್ನ ಇಲ್ಲಿ ನೋಡಬಹುದಾಗಿದೆ. ಸಾರಿಗೆ ಇಲಾಖೆ ಅಧಿಕಾರಿಗಳು ಅವ್ಯವಸ್ಥೆಯ ಆಗರವಾದ ಶೌಚಾಲಯದ ದುರಸ್ತಿ ಮಾಡುವವರೆಗೂ ಈ ಮಣ್ಣಿನ ಗುಂಪಿಯನ್ನ ತೆಗೆಯುವುದಿಲ್ಲ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸುವ ಸನ್ನಿವೇಶಗಳು ಕಂಡುಬಂದವು. ಇನ್ನಾದರೂ ಬೆಳ್ಳಟ್ಟಿ ಬಸ್ ನಿಲ್ದಾಣದಲ್ಲಿರುವ ಶೌಚಾಲಯಗಳ ದುರಸ್ತಿಗೆ ಸಾರಿಗೆ ಇಲಾಖೆ ಅಧಿಕಾರಿಗಳು ಮುಂದಾಗುವವರೇ ಎಂದು ಕಾದು ನೋಡಬೇಕಾಗಿದೆ. Basavaraj Navalgund, N K S T V four news, Shirahatti.